ಯಕ್ಷಾಂಗಣ ಮಂಗಳೂರು ಮತ್ತು ಕರ್ನಾಟಕ ಯಕ್ಷಭಾರತಿ ಪುತ್ತೂರು ಜಂಟಿ ಸಹಭಾಗಿತ್ವದಲ್ಲಿ ಮಂಗಳೂರು ಕದ್ರಿ ಶ್ರೀ ಮಂಜುನಾಥೇಶ್ವರ ದೇವಸ್ಥಾನದ ಅಂಗಳದಲ್ಲಿ ಹನ್ನೆರಡನೇ ವರ್ಷದ ಕರ್ನಾಟಕ ರಾಜ್ಯೋತ್ಸವ ಕಲಾ ಸಂಭ್ರಮ ಕನ್ನಡ ನುಡಿ ಹಬ್ಬ ತಾಳಮದ್ದಳೆ ಸಪ್ತಾಹ ನಡೀತಾ ಇದೆ. ಐದನೇ ದಿನ ಶುಕ್ರವಾರ ದಿವಂಗತ ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜ ಸಂಸ್ಮರಣಾ ಸಭಾ ಕಾರ್ಯಕ್ರಮದಲ್ಲಿ ಯಕ್ಷಾಂಗಣದ ಕಾರ್ಯಾಧ್ಯಕ್ಷರು Bhaskar Rai ಕುಕ್ಕುವಳ್ಳಿ ಸರ್ವರನ್ನ ಸ್ವಾಗತಿಸಿ ದಿವಂಗತ ಭಾಗವತರು ಹಾಗೂ ಪ್ರಸಂಗಕರ್ತರು ಬೊಟ್ಟಿಕೆರೆ ಪುರುಷೋತ್ತಮ ಪೂಂಜರ ಸಂಸ್ಮರಣಾ ಭಾಷಣವನ್ನ ಮಾಡಿದರು. ಶರವು ಶ್ರೀ ಶರಭೇಶ್ವರ ಮಹಾಗಣಪತಿ ದೇವಸ್ಥಾನದ ಆಡಳಿತ ಮೊಕ್ತೇಸರರು ಶರವು ರಾಘವೇಂದ್ರ ಶಾಸ್ತ್ರಿ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು. ಕೋಡಿಕಲ್ನ ಶ್ರೀ ಕುರು ಅಂಬಾ ರಾಜ ರಾಜೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರು ಮಹಾಬಲ ಚೌಟ ಮಾತನಾಡಿ, ಯಕ್ಷಗಾನಕ್ಕೆ ಪ್ರೋತ್ಸಾಹ ನೀಡುವ ಕೆಲಸವಾಗ್ತಾ ಇದೆ, ಮುಂದೆಯೂ ಉಳಿಸಿಕೊಂಡು ಹೋಗುವ ಕೆಲಸವಾಗಬೇಕು ಎಂದರು. ಕಾಸರಗೋಡು ಜಿಲ್ಲೆಯ ಧಾರ್ಮಿಕ ನಾಯಕರು ಹಾಗೂ ಉದ್ಯಮಿ ಗೋಪಾಲ್ ಶೆಟ್ಟಿ ಅರಿಬೈಲ್ ಕಾರ್ಯಕ್ರಮದ ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡಿದರು. ಕೋಡಿಕಲ್ ಶ್ರೀ ಕುರು ಅಂಬಾ ರಾಜರಾಜೇಶ್ವರಿ ದೇವಸ್ಥಾನದ ಆಡಳಿತ ಮೊಕ್ತೇಸರು ಮಹಾಬಲ ಚೌಟ, ಕಾಸರಗೋಡು ಜಿಲ್ಲೆಯ ಧಾರ್ಮಿಕ ನಾಯಕ ಖ್ಯಾತ ಉದ್ಯಮಿ ಗೋಪಾಲ್ ಶೆಟ್ಟಿ ಅರಿಬೈಲ್ ಕಾರ್ಯಕ್ರಮದ ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡಿದರು. ಪುರುಷೋತ್ತಮ ಪೂಂಜ ಅವರ ಶ್ರೀಮತಿ ಶೋಭಾ ಪೂಂಜ, ಲಕ್ಷ್ಮೀನಾರಾಯಣ ರೈ ಹರೇಕಳ, ಎಕೆ ಜಯರಾಮ ಶೇಖರ್, ಸುಮಾ ಪ್ರಸಾದ್, ನಿವೇದಿತಾ ಶೆಟ್ಟಿ, ಎಂ ಸುಂದರ್ ಶೆಟ್ಟಿ ಹೀಗೆ ಯಕ್ಷಾಂಗಣದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.
ನಮ್ಮ ಈ ಮೊದಲಿನ ಕಾಲದಲ್ಲಿ ಈ ಎಲ್ಲ ಕಲೆಗೆ ರಾಜಾಶ್ರಯ ಇತ್ತು. ಈ ಕಾಲದಲ್ಲಿ ಅದಕ್ಕೆ ರಾಜಾಶ್ರಯ ಇಲ್ಲ. ಹಾಗಿರುವಾಗ ಜನರು ಬರಬೇಕು. ಮೊದಲೆಲ್ಲ ದೇವಸ್ಥಾನದ ಅಂಗಣಗಳಲ್ಲಿ ಭರತನಾಟ್ಯ ಕಲಾ ಪ್ರಕಾರಗಳು ನಡೀತಿತ್ತು. ಆ ನಿಟ್ಟಿನಲ್ಲಿ ನಮ್ಮದು ಶರವು ದೇವಸ್ಥಾನ ಈಶ್ವರದಲ್ಲಿ ಯಕ್ಷಗಾನ ತಾಳಮದ್ದಳೆ ಆಗಲಿ ಬಯಲಾಟ ಆಗಲಿ ಎಲ್ಲಿ ಬೇಕಾದರೂ ಮಾಡ್ಬೋದು. ನಾಟಕಕ್ಕಾದರೆ ಅದಕ್ಕೆ ಪದಗಳು ಬೇಕು, ಅದಕ್ಕೆ ಬೇಕು ಎಲ್ಲ ಅದಕ್ಕೆ ಮೊದಲೇ ಮಾಡಿದ. ಬಯಲಾಟಕ್ಕಾಗಿಲ್ಲ. ಬಯಲಾಟಕ್ಕೆ ನಮ್ಮ ಪುರಾಣಗಳ ಇಡೀ ಸಾರಾಂಶ ಬಾಜಾಟ ಇರಬೇಕು, ಚಾಕ ಚಾಕಚಕ್ಯತೆ ಇರಬೇಕು, ಹಾಗೂ ಜನರಿಗೆ ಅದನ್ನು ಚಂದದಲ್ಲಿ ತಿಳಿಸಿ ಅರೆದು ಅದರ ಮುಖ್ಯ ಕಾರಣ ಅದಕ್ಕೆ ಏನು ಅದು ಹೇಳ್ತದೆ. ನಮ್ಮ ಪುರಾಣಗಳು ಇರುವ ಒಳ್ಳೆಯ ಇದನ್ನು ಜನರಿಗೆ ತಿಳಿಸುವಂತಹ ಚಾಕಚಕ್ಯತೆ ಬೇಕು. ಅದೆಲ್ಲ ಶ್ರೇಣಿಯವರೆಲ್ಲ ಮಾತಾಡುವಾಗ ರೋಮಾಂಚನ ಆಗ್ತಿತ್ತು ನಮಗೆ. ಎಲ್ಲ ಅಳಿದು ಹೋಗ್ತಾ ಇದ್ದ ಕಾಲದಲ್ಲಿ ನಮ್ಮ ಸಂಸ್ಕಾರ ಸಂಸ್ಕಾರ ಉಳಿಸಲಿಕ್ಕೆ ಕಳೆದ ಹನ್ನೆರಡು ವರ್ಷಗಳಿಂದ ಮಾಡ್ತಾ ಇದ್ದೀರಿ, ಅದು ಶ್ಲಾಘನೀಯ.
ಕನ್ನಡದ ಒಂದು ಸ್ವಚ್ಛ ಭಾಷೆ ಅಂತ ಹೇಳಿದರೆ ಅದು ಎಲ್ಲ ಕಡೆಯಲ್ಲಿಯೂ ನಾವು ಕೇಳುತ್ತಾ ಇದ್ದೇವೆ, ಅದು ಯಕ್ಷಗಾನ ಕಲೆ. ಎಲ್ಲಿ ನೋಡಿದರೂ ಅಚ್ಚ ಕನ್ನಡದಲ್ಲಿ ಒಂದು ಮಾತಾಡುವಂಥದ್ದು ನಾವು ನೋಡುವಂಥದ್ದು ಯಕ್ಷಗಾನದಲ್ಲಿ. ಈ ಯಕ್ಷಗಾನದಿಂದ ಮೊದಲು ಮೊದಲು ಈ ಯಕ್ಷಗಾನ ಹಳ್ಳಿಯವರಿಗೆ, ಹಳ್ಳಿಯಲ್ಲಿ ಯಕ್ಷ ಬಯಲಾಟವನ್ನು ಮಾಡುವಾಗ ಜನಗಳು ಅವಿದ್ಯಾವಂತರು ಕೂಡ ಈ ಒಂದು ಯಕ್ಷಗಾನದಿಂದ ನಾವು ಯಾವ ರೀತಿ ಜೀವನವನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಸಂಗತಿಯನ್ನು ಯಕ್ಷಗಾನ ಎಲ್ಲ ಹಳ್ಳಿಗಳಲ್ಲಿ ಅವಿದ್ಯಾವಂತರಿಗೆ ಕೂಡ ಮುಟ್ಟಿಸಿದೆ. ಈಗ ಯಕ್ಷಗಾನ ಬಹಳಷ್ಟು ಪ್ರಸಿದ್ಧಿಯನ್ನು ಪಡೆದಿದೆ.
ಈಗ ಹಿಂದಿನ ಕಾಲದಲ್ಲಿ ಜನ ಇಲ್ಲ ಅಂತ ಹೇಳಿದ್ರೆ ಜನ ಬಂದು ನಮ್ಮ ಹತ್ರ ಕೂತ್ಕೊಳ್ತಾ ಇದ್ರು. ಇವತ್ತು ಜನ ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಜನಗಳು ಮನೆಯಲ್ಲೇ ಕುಳಿತು ಈ ಯಕ್ಷಗಾನವನ್ನು ನಮ್ಮ ಮಾಧ್ಯಮದ ವತಿಯಿಂದ, ಮಾಧ್ಯಮದ ಮಿತ್ರರಿಗೂ ನಾನು ಅಭಿನಂದನೆ ಹೇಳಿಸ್ತಾ, ಮಾಧ್ಯಮದ ಮುಖಾಂತರ ನಮ್ಮ ಮನೆಯಲ್ಲೇ ಕುಳಿತು ನಮ್ಮ ಇಂಥ ತಾಳಮದ್ದಲೆ ಯಕ್ಷಗಾನಗಳನ್ನು ಆಸ್ವಾದಿಸ್ತಾ ಇದ್ದಾರೆ. ಈ ಯಕ್ಷಗಾನದ ಪ್ರಾಮುಖ್ಯತೆ ಏನು ಅಂತ ಹೇಳಿದ್ರೆ, ಈಗಲೇ ಅವರು ಹೇಳಿದ್ರು, ಯಾವನೇ ಒಬ್ಬ ಅವಿದ್ಯಾವಂತ, ಒಂದೇ ಒಂದು ಒಂದನೇ ಒಂದು ಕ್ಲಾಸಿಗೆ ಹೋದಂತ ಒಬ್ಬ ವ್ಯಕ್ತಿ ಯಕ್ಷಗಾನದಲ್ಲಿ ನಿರರ್ಗಳವಾಗಿ ಭಾಗವತ ಭಾಗವತಿಕೆ ಮತ್ತು ಅರ್ಥಗಾರಿಕೆಯನ್ನು ಹೇಳುವಂತ ಒಂದು ಇದಿದ್ರೆ ಅದು ಯಕ್ಷಗಾನ.